ಆವ್ಗಾಯಿ ಫ್ಲೇವರೇ ಇದೆ, ಬಟ್ ಇದರಲ್ಲಿ ಯೆಲ್ಲೋ ಮಸ್ಟರ್ಡ್ ಎಲ್ಲ ಒಂದು ಸ್ವಲ್ಪ ಹಾಕಿದೀವಿ.
ಅವನಿಗೂ ಬಾಯಲ್ಲಿ ನೀರು ಬರ್ತಾ ಇದೆ.
ಸ್ಟ್ರಾಂಗ್ ಇರುತ್ತೆ. ಇನ್ನೊಂದು 3-4 ದಿನ ಊರಿದ್ರೆ ಅದು ಫ್ಲೇವರ್ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಸರ್, ನೀವು ತಗೊಳಲ್ವಾ?
ಆಹಾ,
ಅದೇ.
ಅಲ್ಲಿ ನೋಡಲ್ಲಿ ಅವನ ಎಕ್ಸ್ಪ್ರೆಷನ್.
ತೀರ್ಥ ತಗೊಂಡು ನಂಗೆ ಒಟ್ಟಿಗೆ ತಗೊಳ್ಳೋಣ ಬಾ.
3, 2, 1.
ಹ್ಞೂ,
ಇದು ಆ್ಯಕ್ಚುಲಿ ಗೋಂಗೂರನ ಫಸ್ಟು ಬಾಡಿಸ್ಬಿಟ್ಟು ಎಲೆನ, ಆಮೇಲೆ ಮತ್ತೆ ಅದನ್ನ ತಿರುವ್ಬಿಟ್ಟು ನಾವು ಒಗ್ಗರಣೆಗೆ ಹಾಕೊಂಡಿದೀವಿ. ಒಗ್ಗರಣೆ ಅಂದ್ರೆ ಎಣ್ಣೆನಲ್ಲಿ ಬಾಡಿಸ್ಬೇಕು. ತುಂಬಾ ಬಾಡಿಸಿದ್ರೆ ಅದು ಚೆನ್ನಾಗಿ ಕಳಿಯತ್ತೆ.
ಹಾ, ನಾನು ಗೋಂಗೂರ ತಿಂತ ಬಿಸಿ ಬಿಸಿ ಅನ್ನಕ್ಕೆ
ಅದು ಟೇಸ್ಟೇ 4-5 ಸ್ಪೂನ್ ಆಯಿತು. ಟೇಸ್ಟ್ ನೋಡ್ತೀನಿ ಅಂದ್ಬಿಟ್ಟು.
ನಾನು ಹಿಂಗುದೇನೋ ಇಮ್ಯಾಜಿನ್ ಮಾಡ್ಕೊಳ್ತಾ ಇದೀನಿ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಗೋಂಗೂರ ತಿಂತಾ ಇದೀನಿ ಅನ್ನೋ ಥರ. ನಿಜ ಸಕ್ಕತ್ತಾಗಿದೆ. ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಿಮ್ಮ ಪ್ರೀತಿಯ Roopa Prabhakar ಕಡೆಯಿಂದ ಇವತ್ತಿನ ಈ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವತ್ತು ಒಂದು ಡಿಫ್ರೆಂಟ್ ವಿಡಿಯೋ ಆಯಿತಾ. ಡಿಫ್ರೆಂಟ್ ವಿಡಿಯೋ ಯಾಕೆ ಅಂದರೆ ಒಂದು ಸ್ವಲ್ಪ ಹಾಗೆ ಹಿಂದಕ್ಕೆ ಹೋಗ್ಬಿಡಿ ಪ್ರಶಾಂತ್, ಹೇಳ್ತೀನಿ ನೋಡಿ. ಎಲ್ಲರೂ ಕಾಣಿಸ್ತಿದ್ದಾರೆ. ಏನು ಫ್ರೇಮಲ್ಲಿ ಇಷ್ಟು ಜನ ಯಾರ್ಯಾರು ಏನೇನು ಅಂತ ಯೋಚನೆ ಮಾಡ್ತಿರ್ಬೋದಲ್ಲ. ಇವನು ನಮ್ಮ ಅಣ್ಣ ರವಿ.
ಹಾಯ್
ಆ್ಯಕ್ಚುಲಿ ರವಿ ಅಂದರೆ ನನಗೆ ಯಾರನ್ನೋ ಕರಿತಿದ್ದೀನಿ ಅನ್ಸುತ್ತೆ.
ಪ್ರಜೆ,
ಏನಕ್ಕೆ ಪ್ರಜೆ, ಅದು ಏನಕ್ಕೆ ಶುರುವಾಯಿತು ಅಂತ ಗೊತ್ತಿಲ್ಲ ನಮಗೆ. ನಾನು ಅವನ್ನ ಪ್ರಜೆ ಅಂತೀನಿ, ಅವನು ನನ್ನ ಪ್ರಜೆ ಅಂತಾನೆ. ರವಿ ಅವರ ಧರ್ಮಪತ್ನಿ ಪುಷ್ಪ.
ನಮಸ್ತೆ,
ರವಿ ಮತ್ತೆ ನನಗೂ ಆ್ಯಕ್ಚುಲಿ ಕಾಮನ್ ಫ್ರೆಂಡು because ಇವನಿಂದ, but Ravi close friend Shrimati Vanitha ಅವರು.
ನಮಸ್ಕಾರ.
ನಿಮ್ಮ ಹಸ್ಬೆಂಡ್ ಹೆಸರೇನು Vanitha?
Santosh.
Santosh. So Shrimati Vanitha Santosh. Anyways, so ಇವತ್ತು ನಾವು ವನಿತಾ ಅವ್ರ ಮನೆಗೆ ಬಂದಿದ್ದೀವಿ. ಯಾಕಂತ ಹೇಳಿದ್ರೆ ವನಿತಾ ಅವರು is into ಒಂದು ಬಿಸ್ನೆಸ್ಸು. ಅದು ಯಾವುದು ಏನು ಅದರ ಎಲ್ಲದ್ರ ಬಗ್ಗೆನೂ ಡೀಟೇಲ್ ಆಗಿ ಮಾತಾಡ್ತಾ ಇರ್ತೀನಿ, ವಿಡಿಯೋನಲ್ಲಿ ನೋಡ್ತಾ ಇರಿ. ಅಕಸ್ಮಾತ್ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡಿಬಿಡಿ, ಆಯಿತಾ? ಆಮೇಲೆ ಹಾಗೆ ವಿಷಯ ಮಾತಾಡ್ಕೊಂಡು ಹೋಗೋಣ. ಓಕೆ, ನಾನು ಹೇಳ್ತಾ ಇದ್ದೆ ಪ್ರಜೆ ಅಂತ ಏನಕ್ಕೆ ಶುರು ಮಾಡಿದೆ ಜ್ಞಾಪಕ ಇಲ್ಲ ಅಂತ. ನೆನಪಿದೆಯಾ ನಿಂಗೇನಾದರೂ?
ನನಗೂ ಜ್ಞಾಪಕ ಇಲ್ಲ.
ಇಲ್ಲ ಅಲ್ಲ, ಜ್ಞಾಪಕ ಇಲ್ಲ. ಎನಿವೆ, ನಿಮ್ಮಿಬ್ರು ಫ್ರೆಂಡ್ಶಿಪ್ ಬಗ್ಗೆ ಹೇಳು ನನಗೆ ಇವಾಗ ಒಂದು ಸ್ವಲ್ಪ.
LKGಯಿಂದ ಜೊತೆಗೆ ಓದಿದ್ದೀವಿ ನಾವು, ಅಷ್ಟು ವರ್ಷದ ಫ್ರೆಂಡು LKGಯಿಂದ.
LKGಯಿಂದ ಈಗ ಎಷ್ಟು ವರ್ಷ ಆಯಿತು ಹೇಳವಾಗ ಗೊತ್ತಾಗತ್ತೆ ಏಜು.
ಏ ಏಜೆಲ್ಲ ಹೇಳಂಗಿಲ್ಲ, ಹೇಳಂಗಿಲ್ಲ ಹಂಗೆಲ್ಲ.
ಈಗೆಲ್ಲ ಏಜೆಲ್ಲ ಹೇಳಕ್ಕಾಗಲ್ಲ.
ಏಜೆಲ್ಲ ಹೇಳಂಗಿಲ್ಲ ಅನ್ನ. ಓಕೆ, ಪುಷ್ಪ ಪಾಪ ಸೈಲೆಂಟಾಗಿ ಕೂತಿದ್ದಾರೆ, ಏನಾದರೂ ಹೇಳಿ ಪುಷ್ಪ.
ಏನು ಹೇಳೋದು, ಫ್ರೆಂಡ್ಶಿಪ್ ಬಗ್ಗೆ ಅಪ್ರಿಷಿಯೇಟ್ ಮಾಡಬೇಕಷ್ಟೇ.
ಓಕೆ, ಹಸ್ಬೆಂಡ್ ಬಗ್ಗೆ ಏನಾದರೂ ಅಪ್ರಿಷಿಯೇಟ್ ಮಾಡಿ ಹೇಳಿ ನೋಡೋಣ. ನಮ್ಮ ಅಣ್ಣನ ಬಗ್ಗೆ.
ತುಂಬ ಮಾತುಗಾರ, ಕಲೆಗಾರ ಅಷ್ಟೇ.
ಕಲೆಗಾರ, ಯಾವ ರೀತಿ ಕಲೆಗಾರ ಅಪ್ಪ ಇವನು?
Very impressive and inspired person.
ಅಬ್ಬಾ ಅಬ್ಬಾ, ಪ್ರಜೆ ಫುಲ್ಲು ಹೊಗಳ್ತಾ ಇದಾರಲ್ಲಪ್ಪ ಇವತ್ತು. So yes Vanitha, we are here. ಇವತ್ತು ನಿಮ್ಮ ಮನೆಗೆ ಬಂದಿರೋ ಕಾರಣ ಆ್ಯಕ್ಚುಲಿ ನಿಮ್ಮ ಬಿಸ್ನೆಸ್ ಬಗ್ಗೆ ಮಾತಾಡಬೇಕು ಅಂತ. ಸೊ ನನ್ಗೆ ಆ್ಯಕ್ಚುಲಿ ನಿಮ್ಮ ಬಿಸ್ನೆಸ್ ಅಂತ ಹೇಳೋಕ್ಕೆ ನನಗೇನೋ ಆ ವರ್ಡನ್ನು I don't want to use it ಅನ್ಸುತ್ತೆ. ಅದು it's an emotion ಅಲ್ವಾ ಬೇಸಿಕಲಿ.
ಹೌದು ಹೌದು
ಸೊ Potz to Pans ಇದು.
ಹೌದು.
ಹಾಂ, Potz to Pans ಹೇಗೆ ಶುರುವಾಯಿತು ಈ Potz to Pans? First of all Potz to Pans ಏನು ಅನ್ನೋದನ್ನು ನೀವೇ ಹೇಳಿ.
ಪಾಟ್ಸ್ ಟು ಪ್ಯಾನ್ಸು ಇದು ನಮ್ಮ ಅಮ್ಮನಿಗೋಸ್ಕರ ಶುರು ಮಾಡಿರೋದು. ನಮ್ಮ ಕರ್ನಾಟಕದ ಸೊಗಡು ಮತ್ತು ಫ್ಲೇವರ್ಸು ನಾವು ಟ್ರೆಡಿಷ್ನಲ್ ಆಗಿ ಹೇಗೆ ಮಾಡ್ತೀವಿ, ಪುಡಿ ಆಗಲಿ, ಒಂದು ಉಪ್ಪಿನಕಾಯಿ ಆಗಲಿ, ಸೀಸನಲ್ ಉಪ್ಪಿನಕಾಯಿ ಆಗಲಿ, ಅದನ್ನು ಉಳಿಸ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಶುರು ಮಾಡಿದ್ವಿ ಅವ್ರ ರಿಟೈರ್ಮೆಂಟ್ ಆದ ನಂತರ.
ಹ್ಞೂ,
ಆದರೆ ಉಪ್ಪಿನಕಾಯಿಗೂ ರವಿಗೂ ನಮ್ಮದು ತುಂಬ ಹಳೆ ನಂಟಿದೆ
ಹೌದಾ?
ಸ್ಕೂಲಿಂದ.
ಸ್ಕೂಲಿಂದ.
ಏನದು?
ಸೊ ನಮ್ಮನೆಯಲ್ಲಿ ನಮ್ಮ ಅಜ್ಜಿ ಮಾಡೋ ಮಾವಿನಕಾಯಿ ಉಪ್ಪಿನಕಾಯಿ ತುಂಬ ಫೇಮಸ್ಸು.
ಓಕೆ,
ಅದು ಪಲ್ಯದ ಥರ ಡಬ್ಬಿನಲ್ಲಿ ತೊಗೊಂಡು ಹೋಗ್ತಿದ್ದೆ, ಈರುಳ್ಳಿ, ಆಲೂಗಡ್ಡೆ, ನುಗ್ಗೆಕಾಯಿ, ಹುಳಿ ಜೊತೆ.
ಉಪ್ಪಿನಕಾಯಿ ಪಲ್ಯ ಅಂದರೆ ನೀವು ಇನ್ನೊಬ್ರು ಕ್ಯಾಮ್ರಾ ಹಿಂದೆ ಒಬ್ರು ಇದ್ದಾರೆ, ಅವರು ಉಪ್ಪಿನಕಾಯಿ ಪ್ರಿಯರು. ಆ್ಯಕ್ಚುಲಿ ಮಾವಿನಕಾಯಿ ದಿಢೀರ್ ಉಪ್ಪಿನಕಾಯಿ ಮಾಡ್ತೀವಲ್ವ ನಮ್ಮನೇಲಿ, ಅದನ್ನು ನಾವು ಉಪ್ಪಿನಕಾಯಿ ಅಂತ ಕರಿತೀವಪ್ಪ.
ಹೌದು ಹೌದು.
ಇವ್ರು ಬಡಿಸ್ಕೊಳ್ಳೋದು ನೋಡಿ ನನಗೆ ಗಾಬರಿ ಆಯ್ತು, ಏನು ಹಿಂಗೆ ಹಾಕೊಳ್ತಿದ್ದೀರಾ ಅಲ್ಲ, ಅದು ಕೋಸಂಬರಿ ಅಂತೆ, ಅದು ಮಾವಿನಕಾಯಿ ಕೋಸಂಬರಿ ಅಂತೆ, ಹಿಂಗೆ ಹಾಕೊಳ್ಳೋದು.
ಪಲ್ಯ. ಓ,
ಸೊ ಇವಾಗ ನೀವು ಉಪ್ಪಿನಕಾಯಿ ಪಲ್ಯ ಅಂದ್ರಲ್ಲ, ಅದು ಕನೆಕ್ಟ್ ಆಯ್ತು ನನಗೆ.
ಓ, ಅದು ಇವನು ಮತ್ತೆ ನಮ್ಮ ವಿನಾಯಕ, ಶರತ್ತು ತ್ರಿಮೂರ್ತಿಗಳು ಅಂತ ಕರಿತಿದ್ದಿದ್ದು.
ಹಾಂ, ವಿನಾಯಕ ಗೊತ್ತು ನನಗೆ.
ಇವ್ರ ಮೂರು ಜನ ಹಾಗೆ. ನಂದು ಡಬ್ಬಿ ನಮ್ಮ ಅಜ್ಜಿ ಮಧ್ಯಾಹ್ನ ಬೆಲ್ ಹೊಡೆಯೋಕ್ ಮುಂಚೆ ಬಿಸಿ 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 ಕಲ್ಸ್ಕೊಂಡು 3-4 ಕ್ಯಾರಿಯರ್ ಡಬ್ಬಿ ತಗೊಂಡ್ ಬರೋರು ಸ್ಕೂಲ್ ಹತ್ರ ಕೊಟ್ಬಿಟ್ಟು, ಅದು ಇನ್ಸ್ಟ್ರಕ್ಷನ್ ಏನು, ಆ ಗಾಡಿನಲ್ಲಿರೋ ಮಾವಿನಕಾಯಿ ಉಪ್ಪು ಖಾರ ಹಾಕಿರೋ
ಹ್ಞೂ,
ತಿನ್ಬಾರ್ದು.
ತಿನ್ಬಾರ್ದು ಅನ್ನೋ ಉದ್ದೇಶದಲ್ಲಿ ಪಲ್ಯ ತರ ತಂದ್ಕೊಡೋರು. ಅದು ಓಪನ್ ಮಾಡಿದ್ದೇ ತಡ, ಯಾವಾಗ ಖಾಲಿ ಆಯ್ತು ಅಂತ ಖಂಡಿತ ಗೊತ್ತಾಗ್ತಿಲ್ಲ.
ಸೂಪರ್. ಸೊ ಡೈಲಿ ಉಪ್ಪಿನಕಾಯಿ ಆಲ್ಮೋಸ್ಟ್.
Almost every day.
ಬಾ ಪ್ರಜೆ.
ನಾನು ಮಾವಿನಕಾಯಿ ಭಾರಿ ಇಷ್ಟ ನಂಗೆ ಫಸ್ಟಿಂದ.
ಹಾಂ, ಸೊ ಉಪ್ಪಿನಕಾಯಿ ನಿನಗೆ ಜ್ಞಾಪಕ ಇದೆಯಾ ಅದೆಲ್ಲ? ಚೆನ್ನಾಗಿ ಜ್ಞಾಪಕ ಇದೆ.
ಉಪ್ಪಿನಕಾಯಿ ತಿಂದಿದ್ದಂತ ಚೆನ್ನಾಗಿ ಜ್ಞಾಪಕ ಇದೆ.
ದೊಡ್ಡ ಹೋಳಾದ್ರೆ ನಾವೆಲ್ಲ ತೊಳ್ಕೊಂಡು ಬಾಯಲ್ಲಿ ಹಾಕೊಂಡು ಕ್ಲಾಸಲ್ಲಿ ಕುತ್ಕೊಂಡು ತಿಂದಿದ್ದುಂಟು.
ಹಾಂ.
ಅದನ್ನ ಮಾಡ್ತಾ ಇದ್ವಿ, ಪಕ್ಕಾ ಮಾಡ್ತಾ ಇದ್ವಿ ಅದು.
ಎನಿವೆ, ಸೊ ಇವತ್ತೇನೋ ನೀವು ಸ್ಪೆಷಲ್ ಮಾಡ್ತಾ ಇದೀನಿ ಅಂದ್ರಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ನಿಮ್ಮ ಪಾಟ್ಸ್ ಟು ಪ್ಯಾನ್ಸಲ್ಲಿ ಏನೇನೆಲ್ಲ ಮಾಡ್ತೀರಾ ನೀವು, ಏನೆಲ್ಲ ಪ್ರಾಡಕ್ಟ್ಸ್ ಇದೆ?
ನಾವು ಒಂದು 12ರಿಂದ 13 ಥರ ಚಟ್ನಿ ಪುಡಿಗಳು ಮಾಡ್ತೀವಿ.
12ರಿಂದ 13 ಥರ ಚಟ್ನಿ ಪುಡಿಗಳು.
ಹೌದು, ಬರೀ ಚಟ್ನಿ ಪುಡಿಗಳು.
ಓಕೆ,
ಅದಲ್ದಲೆ ಉಪ್ಪಿನಕಾಯಿಗಳು ಒಂದು 10ರಿಂದ 12 ಉಪ್ಪಿನಕಾಯಿ ವೆರೈಟಿ ಮಾಡ್ತೀವಿ.
ವೆರೈಟಿ.
ಎಲ್ಲ ಸೀಸ್ನಲ್ಲು.
ಓ ಹಾಂ,
ಅಮಟೆಕಾಯಿ ಇರ್ಬೋದು, ಮಾವಿನಕಾಯಿ ಇರ್ಬೋದು, ಮತ್ತು ನಲ್ಲಿಕಾಯಿ ಇರ್ಬೋದು, ಮಾಗ್ಲಿಬೇರ್ ಇರ್ಬೋದು, ಗೋಂಗೂರ, ಮತ್ತು ನುಗ್ಗೆ ಸೊಪ್ಪಿಂದು, ಮತ್ತು ಹೌದು ತೊಕ್ಕು, ನಲ್ಲಿಕಾಯಿ ತೊಕ್ಕಿರ್ಬೋದು.
ಓ ನುಗ್ಗೆ ಸೊಪ್ಪಿಂದ ಉಪ್ಪಿನಕಾಯಿ ಮಾಡ್ತೀರಾ? ಓ ಸೂಪ್ ತೊಕ್ಕು. ಹಾಂ, ಸೂಪರ್.
ಹೀಗಾಗಿ ನಮ್ಮ ಏನೇನಿದೆ ಅದೆಲ್ಲ ಮಾಡ್ಕೊಂಡು ಬರ್ತಿದ್ದೀವಿ.
ಹ್ಞೂ
ಆ್ಯಂಡ್ ಇದರಲ್ಲಿ ಯಾವುದೇ ತರಹ ಪ್ರಿಸರ್ವೇಟಿವ್ಸ್ ಆಗಲಿ, ಅಡಿಟಿವ್ಸ್ ಆಗಲಿ, ಕಲರ್ ಆಗಲಿ ಹಾಕಿಲ್ಲ.
ಹ್ಞೂ.
ಆ್ಯಂಡ್ ನಮ್ಮ ಉಪ್ಪಿನಕಾಯಿ ಸ್ಪೆಷಾಲಿಟಿ ಅಂದರೆ BP ಬರೋರು ಆರಾಮಾಗಿ ತಿನ್ಬೋದು. ನಾವು ಅನ್ಪ್ರಾಸೆಸ್ ಸಾಲ್ಟ್ ಅದನ್ನು ಹಾಕಿ ಮಾಡೋದು, and wood press sesame oil ಎಳ್ಳೆನಲ್ಲೆಲ್ಲ ಮಾಡೋದು.
ಓ, ಅನ್ಪ್ರಾಸೆಸ್ಡ್ ಸಾಲ್ಟ್ ಮತ್ತು wood pressed oil, sesame seed oil, ಎಳ್ಳೆಣ್ಣೆ ಗೊತ್ತಾಯ್ತು.
ಹೌದು, ಹಾಂ, ಎಳ್ಳೆಣ್ಣೆ ಅದು, ಮತ್ತು ಬರೀ ಬ್ಯಾಡಗಿ ಚಿಲ್ಲಿನಲ್ಲೇ ಮಾಡೋದು.
ಹಾಂ,
ಸೊ ಅದೆಲ್ಲ ನಮಗೆ ಗಟ್ ಫ್ರೆಂಡ್ಲಿ. ಉಪ್ಪಿನಕಾಯಿ ಬರೀ ರುಚಿಗೆ ಮಾತ್ರ ಅಲ್ಲ, ಇದು ಆ್ಯಕ್ಚುಲಿ ನಮ್ಮ ಗಟ್ ಹೆಲ್ತ್ಗೆ ತುಂಬ ಒಳ್ಳೆಯದು.
ಹ್ಞೂ
It blends with our food, accelerates and at the same time helps in digestion.
Provided it is done correctly.
Correct, everything in moderation.
ಅಲ್ವಾ? ನೀವು ಚೆನ್ನಾಗಿ ಹೇಳಿದ್ರಿ. ಅಂದರೆ ಇವಾಗ ಉಪ್ಪಿನಕಾಯಿ ಅಂದರೆ ಹೇಗಾಗ್ಬಿಟ್ಟಿದೆ ಅಂದರೆ, ಉಪ್ಪಿನಕಾಯಿ ಒಂದು ರುಚಿಗೋಸ್ಕರ ಅಷ್ಟೇ ಎಕ್ಸ್ಟ್ರಾ ಒಂದು ತಿನ್ನೋದು, ಆ್ಯಂಡ್ ಅದರಿಂದ ಏನೋ ಬೆನಿಫಿಟ್ಸ್ಗಿಂತ ಡಿಸ್ಅಡ್ವಾಂಟೇಜ್ ಜಾಸ್ತಿ, ನಂಗೆ ಉಪ್ಪು ಜಾಸ್ತಿ ಇರುತ್ತೆ, BP, ಎಣ್ಣೆ ಜಾಸ್ತಿ ಇರುತ್ತೆ,
ಹೌದು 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 ಹೌದು
ಹೌದು.
ಈ ಥರ ಆಗ್ಬಿಟ್ಟಿದೆ.
ಹೌದು
ಬಟ್ what you said ಅದು ಟೋಟಲಿ ಬೇರೆನೇ ಒಂದು ರೂಪ ಕೊಡುತ್ತೆ ಆ ಉಪ್ಪಿನಕಾಯಿಗೆ.
ಹೌದು ಹೌದು
Because gut friendly ಅನ್ನೋದು ಎಷ್ಟೋ ಜನ ಗೊತ್ತಿರಲ್ಲ.
ಹೌದು.
ಬಟ್ ಆ್ಯಸ್ you said, ಅದು ಕರೆಕ್ಟಾಗಿ ಹಾಕೋ ಪದಾರ್ಥಗಳನ್ನ ಹಾಕಿದ್ರೆ ಮಾತ್ರ ಅದು ಗಟ್ ಫ್ರೆಂಡ್ಲಿ ಆಗೋದಲ್ವಾ?
ನಮ್ಮ ಪೂರ್ವಜರೆಲ್ಲ ಮುಟ್ಟಾಳ್ರಲ್ಲ, ಅವ್ರು ಹೇಳಿದ್ದೆಲ್ಲ 100% ಸರಿಯಾಗಿರುತ್ತೆ.
ಹ್ಞೂ ಕರೆಕ್ಟ್.
ಅದು ನಮ್ಮ ಆರೋಗ್ಯಕ್ಕೆ ಅನ್ವಯಿಸುತ್ತೆ. ಅವ್ರು ಏನು ಹೇಳೋರು ಅಂದರೆ, ನಾವು ಉಪ್ಪಿನಕಾಯಿ ತಿನ್ನೋದು ಅಥವಾ ಒಂದು ಚಟ್ನಿ ಪುಡಿ ಆಗಲಿ ಏನು ಎಲ್ಲನೂ ನಾವು ಒಂದು ಸೈಂಟಿಫಿಕ್ ರೀಸನ್ ಇದೆ.
ಹ್ಞೂ
ನಾವು ಚಳಿಗಾಲದಲ್ಲಿ ನಲ್ಲಿಕಾಯಿ ಸಿಗುತ್ತೆ, ಹುಣಸೆಕಾಯಿ ಸಿಗುತ್ತೆ, ಅದರಲ್ಲಿ ನಾವು ಉಪ್ಪಿನಕಾಯಿ ಹುಣಸೆ ರಸದಲ್ಲಿ ಹಾಕ್ತೀವಿ. ಏನಕ್ಕೆ? ಸಮ್ಮರಲ್ಲಿ we will be deficient with vitamin C.
Correct.
So it helps our body to store vitamin C, good enough vitamin C to digest. ಮಾವಿನಕಾಯಿ ಸಮ್ಮರಲ್ಲಿ ಸಿಗುತ್ತೆ. ಸೊ ಮಾವಿನಕಾಯಿ ನಮ್ಮ ದೇಹಕ್ಕೆ ಆ್ಯಂಟಿ ಆಕ್ಸಿಡೆಂಟು ಮತ್ತು it is very rich in nutrient content.
ಹೌದು,
So ಇದು ನಮಗೆ ಮಳೆಗಾಲದಲ್ಲಿ ಚಳಿಗಾಲದ ತನಕ ನಮಗೆ it gives you taste, at the same time energy.
Good. ನೀವು ಇಷ್ಟೊಂದೆಲ್ಲ ಹೇಳ್ತಾ ಇರೋದು ಕೇಳಿದ್ರೆ ಇವನು ತಲೆ ಆಡಿಸ್ತಾನು, ಒಂದೊಂದು ಒಂದೊಂದು ಕನೆಕ್ಟ್ ಆಗ್ತಾ ಇದೆ ಪ್ರಜೆಗೆ ಆ್ಯಕ್ಚುಲಿ.
BP BP.
ಹಾಂ, ಗೊತ್ತಾಯ್ತು, ಒಂದೊಂದು ಕನೆಕ್ಟ್ ಆಗ್ತದೆ ಆ್ಯಕ್ಚುಲಿ. ಅದೇ ನಾ ಹೇಳಿದ್ನೆ, ಒಂಥರ ಅರ್ಧಂಬರ್ಧ ತಿಳ್ಕೊಂಡ್ಬಿಟ್ಟು ಎಲ್ಲ ಹೋಗ್ತದೆ. ಎನಿವೇಸ್, ಒಳಗೆ ಬರ್ತಿದ್ದ ಹಾಗೆ ನಿಮ್ಮ ಮನೆಯಲ್ಲಿ ಘಮ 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 ಅಂತ ನಮಗೇನೋ ಗಮನಿಸ್ತಾ ಇದೆ ಫುಲ್ಲು. ಸೊ ಅದು ಏನು ಅಡುಗೆ ಮನೆಯಲ್ಲಿ ಏನಾಗ್ತಿದೆ ಗೊತ್ತಿಲ್ಲ ನನಗೆ, ಏನಾಗ್ತಿದೆ ಇವತ್ತು?
ಇವತ್ತು ಫ್ರೆಶ್ ಗೋಂಗೂರ ಲೀವ್ಸ್ ಅದನ್ನ ಬಿಡಿಸೋದಕ್ಕೆ ಎಷ್ಟು ಆನಂದ ಆಯಿತು ಅಂದರೆ ನಂಗೆ ಅಂಥದ್ದೆಲ್ಲ ತುಂಬ ಖುಷಿ.
ಹೌದಾ?
ಅದರಿಂದ ನಾವು ಗೋಂಗೂರ ತೊಕ್ಕು ಮಾಡ್ತಾ ಇದ್ದೀವಿ.
ಸೂಪರ್ ಆಗಿದ್ರೆ ಇನ್ಯಾಕೆ ತಡ, ನಿಮ್ಮ ಅಡುಗೆ ಮನೆಗೆ ಹೋಗಿ ಸ್ವಲ್ಪ ಗೋಂಗೂರ ನೋಡ್ಕೊಂಡು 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 ಮಾತು ಮುಂದುವರ್ಸೋಣ.
ಖಂಡಿತ ಬನ್ನಿ.
ಚಲೋ, let's go.
ಇದು ಆ್ಯಕ್ಚುಲಿ ಗೋಂಗೂರನ ಫಸ್ಟು ಬಾಡಿಸ್ಬಿಟ್ಟು ಎಲೆನ, ಆಮೇಲೆ ಮತ್ತೆ ಅದನ್ನ ತಿರುವ್ಬಿಟ್ಟು ನಾವು ಒಗ್ಗರಣೆಗೆ ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ
ಒಗ್ಗರಣೆ ಅಂದರೆ ಎಣ್ಣೆನಲ್ಲಿ ಬಾಡಿಸ್ಬೇಕು. ತುಂಬ ಬಾಡಿಸಿದ್ರೆ ಅದು ಚೆನ್ನಾಗಿ ಕಳಿಯತ್ತೆ.
ಹಾಂ ಹಾಂ
ಸೊ ಇದು ನಾವು ಹೇಳಿದ್ನಲ್ಲ ಪಿಂಕ್ ಸಾಲ್ಟ್, ಅನ್ಪ್ರಾಸೆಸ್ ಸಾಲ್ಟ್, ಅದನ್ನೇ ಉಪಯೋಗಿಸೋದು ನಾವು.
ಹ್ಞೂ ಹಾಂ ಓ, ಇವಾಗ ಇದು ಎಷ್ಟು ಉಪ್ಪಿನಕಾಯಿ ಮಾಡ್ತಾ ಇದ್ದೀರಾ ಗೊತ್ತಾ? ಅಂದರೆ
ಇದು ಅಂದಾಜು ಒಂದು 4.5 kg, 4.5-5 kg ಆಗುತ್ತೆ.
4.5 kg ಆಗುತ್ತೆ. ಹಾಂ
ಇದು ಸ್ಮಾಲ್ ಬ್ಯಾಚ್ ಮಾಡ್ತಿದ್ದೀನಿ, ಯಾಕಂದರೆ ಇದು ಒಂದು ಪರ್ಟಿಕ್ಯುಲರ್ ಆರ್ಡರ್ಗೋಸ್ಕರ ಮಾಡ್ತಿರೋದು.
ಹ್ಞೂ
ಸೊ ಇದಕ್ಕೆ ನಾವು ನಮ್ಮದೇ ಆದಂಥ ಒಂದು ಸ್ಪೈಸ್ ಮಿಕ್ಸು ಸೆಪ್ರೇಟ್ ರೆಡಿ ಮಾಡ್ಕೊಂಡಿರ್ತೀವಿ.
ಇದಾ?
ಹಾಂ, ಗೊಂಗೂರಾಗೆ ಬೇರೆ ಪುಡಿ ಇದು.
ಹ್ಞೂ ಸ್ಪೈಸ್ ಮಿಕ್ಸ್ ಅದು ಸೂಪರ್.
ಹೌದು.
ಏನೇನಿದೆ ಅಂತ ಕೇಳ್ಬೋದಾ?
ಓ ಎಸ್, ಇದರಲ್ಲಿ ಧನಿಯಾ ಇದೆ, ಮತ್ತೆ ಕಡಲೆಬೇಳೆ ಇದೆ, ಉದ್ದಿನಬೇಳೆ ಇದೆ, ಹೆಸರು ಕಾಳು ಹಾಕ್ತೀವಿ.
ಹಾಂ, ಹೆಸರು ಕಾಳು.
ಹೌದು, ಅದು ಹೆಸರು ಕಾಳು ನಮ್ಮ ಜನರಲಿ ನಮ್ಮ ಮನೆಯಲ್ಲಿ ಎಲ್ಲ ಚಟ್ನಿ ಪುಡಿಗೂ ಹಾಕ್ತೀವಿ ನಾವು.
ಹಾಂ,
It's very very good.
oh nice.
It ದೇಹಕ್ಕೆ ತಂಪು ಸಹಿತ.
Plus protein.
ಹೌದು, ಸೋರ್ಸ್ ಆಫ್ ಪ್ರೋಟೀನ್.
ಹಾಂ ಹಾಂ.
ಸೊ ಹಾಗಾಗಿ ನಾವು ಹಾಕೇ ಹಾಕ್ತೀವಿ. ನಮ್ಮ ಅಜ್ಜಿಯಿಂದ ಬಳಕೆ ಬಂದಿರೋದು ನನಗೆ.
ಓ, ಅಜ್ಜಿ ಹೇಳ್ಕೊಟ್ಟಿರೋ ರೆಸಿಪಿನ ಇವೆಲ್ಲ?
ಹೌದು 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 ಹೌದು.
Super.
You can feel our spice mix.
ಹಾಂ ಹೌದು, ಇವಾಗ ಇಲ್ಲಿ ನನಗೆ actually
ಅಂದರೆ the aroma of the spice mix is so different compare to.
So ಈಗ ಇದರಲ್ಲಿ ಗೋಂಗೂರ ಸೊಪ್ಪು ಹಾಕಿ ತಿರುವಿದ್ರಿ ನೀವಲ್ವಾ?
ಹೌದು
ಇವಾಗ ಗೋಂಗೂರ ಇದು ಆಗ್ತಾ ಇದೆ ಅಲ್ವಾ?
ಹೌದು.
ಟೋಟಲ್ ಪ್ರಾಸೆಸ್ ಎಷ್ಟು ಹೊತ್ತಿದು?
ಒಂದು ನಾವು ಯಾವುದನ್ನು ದಿಢೀರಂತ ಮಾಡಲ್ಲ, we do it very slowly.
ಹ್ಞೂ ಹ್ಞೂ
ನೀವು ಬರೋಕ್ಕೂ ಮುಂಚೆ ಅದನ್ನು ನಾವು ಕದರ್ತಾ ಇದ್ವಲ್ಲ, ನಾವು ಖಾರ ನೀವು ಬಂದು ನೋಡಿದ್ರಲ್ಲ, ಅದಕ್ಕೆ ಮುಂಚೆ almost 45 to 1 hour it is already been roasting, slow cooking process.
ಹ್ಞೂ ಹೌದು ಹೌದು. ಹಾಂ, ಓಹೋ ಹೋ ಹೋ. ಹ್ಞೂ
ಇವಾಗ ಇದೂ ಇನ್ನೊಂದು 1-1.5 hours easily. ಒಂದು ತೊಕ್ಕು ಮಾಡಿದ್ರೆ 6 to 7 hours process,
6 to 7. ನೀವು ಒಬ್ಬರೇ ಮಾಡ್ತೀರಾ ಹೇಗೆ?
ಬೈಲಿ
ಏ ಬನ್ನಿ ಇಲ್ಲಿ.
ಇವರು ನಮ್ಮ ರೈಟ್ ಹ್ಯಾಂಡು, ನಮ್ಮಮ್ಮ ಮತ್ತೆ ಇವರು, ನಾವು ಮೂರು ಜನ ಸೇರ್ಕೊಂಡು ಮಾಡ್ತೀವಿ.
ಓಕೆ, ಹಾಂ, Very nice. ಏನು ಇವ್ರ ಹೆಸರು?
ಇವ್ರ ಎಲ್ಲ ಹೆಲ್ಪ್ ಮಾಡ್ತಾರೆ. ಹೇಮಲತಾ ಅಂತ ನಮ್ಮ ಜೊತೆಗೆ ಆಲ್ಮೋಸ್ಟ್ 13 ಇಯರ್ಸ್ ಇಂದ ಇದ್ದಾರೆ ಈ ಮನೆಗೆ ಬಂದಾಗಿಂದ.
ಹೇಮಲತಾ. Very nice. ಹ್ಞೂ
And she is also an avid learner.
ಹ್ಞೂ
ಎಲ್ಲ ತುಂಬ ಚೆನ್ನಾಗಿ ಕಲ್ತ್ಕೋತಾರೆ and very hard working lady.
ಹ್ಞೂ ಸೂಪರ್.
ಇಬ್ಬರು ಮಕ್ಕಳನ್ನ ಓದಿಸಿದ್ದಾರೆ. ಸೊ ಅಗೇನ್ ಎಜುಕೇಷನ್ನು ಮತ್ತು ಒಂದು ಕೆಲಸದಲ್ಲಿ ಶಿಸ್ತು ಅದೆಲ್ಲ ತುಂಬ ಚೆನ್ನಾಗಿ ಗೊತ್ತು.
ಸೊ ಹೇಮಲತಾ ಅವ್ರು, ಇವಾಗ ನೀವು ಇವ್ರ ಹತ್ರ ಇದೆಲ್ಲ ಮಾಡಿ ಮಾಡಿ ನಿಮಗೂ ಇವಾಗ ರೆಸಿಪಿ ಎಲ್ಲ ಗೊತ್ತಾ? ಎಲ್ಲ ಮಾಡಿ ಅಂದರೆ ಮಾಡ್ತೀರಾ ನೀವು? ಬರುತ್ತೆ ಬರುತ್ತೆ. Very nice. So ಇಲ್ಲಿ ನಾವು ಪ್ರಾಡಕ್ಟ್ಸ್ ಕಂಟಿನ್ಯೂ ಮಾಡೋಣ. Mysore sambar powder, Mysuru rasam powder, oh peanut garlic chutney powder, ಓ ಇದೆಲ್ಲ ಚಟ್ನಿ ಪುಡಿಗಳು ಇಲ್ಲಿ ನೋಡಿ. ಇದು ಮಶ್ರೂಮ್, ಓ ಮಶ್ರೂಮ್ ಚಟ್ನಿ ಪೌಡರಾ?
ಹೌದು, it's very very rich in vitamin D, especially for women and vegetarians who lack vitamin D and B12.
ಹಾಂ,
ನೀವು ಯಾರೇ any time of the year you go get your blood test done, doctor ಬರ್ಕೊಡೋದೇ ಅದು.
ಅಯ್ಯೋ, ಈಗ ಅದೇ ಹೇಳಕ್ ಬಂದೆ, B12 vitamin D ಅಂತೂ
ನೀವು ಒಂದು ಸ್ವಲ್ಪ ಸುಸ್ತಾಗ್ತಿದೆ, ನಂಗೆ ಮೂಡಿಲ್ಲ ಅಂದ್ರೆ B12 ಮತ್ತೆ D check ಮಾಡಿಸ್ಬಿಡಿ madam ಅಂತ ಹೇಳ್ತಾರೆ.
B12 D and check ಮಾಡಿಸಿ, ಎಲ್ರಿಗೂ ಕಡಿಮೆನೆ, ಯಾರಿಗೂ ಕರೆಕ್ಟಾಗಿರೋಕ್ಕೆ ಸಾಧ್ಯನೇ ಇಲ್ಲ.
ಹಾಂ.
ನನಗೆ ಪ್ರಶಾಂತ್ ಬೈತಾ ಇದ್ರು, ನೋಡು ನಿಮಗೆ ಡಿ ಮತ್ತು B12 ಕಡಿಮೆ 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 ಅಂತ. ರೀಸೆಂಟಾಗಿ ಅವ್ರಿಗೆ ಹೇಳ್ದೆ ಕೇಳದೆ ನನಗೆ ಬ್ಲಡ್ ಟೆಸ್ಟ್ ಮಾಡೋಕ್ಕೆ ಮನೆಗೆ ಬಂದಾಗ ಎದ್ದಿದ್ದೀರಲ್ಲ ಬ್ಲಡ್ ಕೊಟ್ಬಿಡಿ ಅಂತ ಅವ್ರಿಗೂ ಟೆಸ್ಟ್ ಕಳಿಸ್ಬಿಟ್ಟೆ. ಅಲ್ಲಿ ನೋಡಿದ್ರೆ ಅವ್ರಿಗೂ ವಿಟಮಿನ್ ಡಿ B12 ಕಡಿಮೆ. ಡಿಹೈಡ್ರೇಟ್ ಮಾಡೋದ್ರಲ್ಲಿ.
Mushroom and amla are the two ingredients, like two fruits or two products, which absorbs the maximum vitamin D when it is let out in the sun, unlike any other. ಮಿಕ್ಕಿದ್ದೆಲ್ಲ ಅದರದ ನ್ಯೂಟ್ರಿಯೆಂಟ್ಸ್ ಕಳ್ಕೊಳ್ಳುತ್ತೆ.
ಓ ಹಾಂ, Super.
ಇದು ಡಬಲ್ ಆಗುತ್ತೆ. So it absorbs more of vitamin D.
So sun dry ಮಾಡಿದ್ರೆ ಇನ್ನೂ ಜಾಸ್ತಿ ಆಯ್ತಲ್ವಾ ಅವಾಗ ಇದ್ರದ್ದು ನ್ಯೂಟ್ರಿಯೆಂಟ್ ವ್ಯಾಲ್ಯೂ?
ಹೌದು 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 ಹೌದು. ಸೊ ಹಾಗಾಗಿ ಅದರಲ್ಲಿ you have very good nutrient content of mushroom.
Very nice.
ಅದರಲ್ಲಿ 75% ಮಶ್ರೂಮ್ ಪೌಡರ್ ಇದೆ, ಮತ್ತು ಅದರಲ್ಲಿ ಒಂದು about 25% of green gram, ನಮ್ಮದು USPನೇ ಅದು, green gram, chana dal and little spice mix, ಜೀರಿಗೆ, ಮೆಂತ್ಯ, ಡೈಜೆಷನ್ಗೆ ಏನು ಹೆಲ್ಪ್ ಆಗುತ್ತೋ ಅದು.
ಹ್ಞೂ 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 ಕರೆಕ್ಟ್. ಹಾಂ,
ಒಂದು ಸ್ವಲ್ಪ ಗಾರ್ಲಿಕ್, ನಾನು ಇಂಥ ಒಂದು ಸ್ವಲ್ಪ ಹೆವಿ ಇರೋವಂಥ ಪುಡಿಗಳಿಗೆಲ್ಲ ಒಂದು ಸ್ವಲ್ಪ ಗಾರ್ಲಿಕ್ ಹಾಕ್ತೀನಿ, ಯಾಕಂದರೆ ಲಿವರಿಗೆ ಒಳ್ಳೇದು and it aids in digestion ಅಂತ. ನೋಡಿ, ಸೂಪರ್ ಸೀಡ್ಸ್ ಅಂತ. This is again we have introduce, ಇಲ್ಲ, it's got goodness of 6 seeds: pumpkin, chia, sunflower and melon seeds with flax seed and sesame seeds.
flax ಸೀಡ್ಸಾ? ಹಾಂ, Super.
ಇದಕ್ಕೂ a dash of spice mix and our little garlic.
Okay, ಬೇಕು ಅಂದರೆ ಕಸ್ಟಮೈಸ್ಡ್ ಆಗಿ ಅಂದರೆ ವಿತೌಟ್ ಗಾರ್ಲಿಕ್ ಮಾಡ್ಕೊಡ್ಬಹುದಾ ನೀವು?
So ಮಾಡ್ಕೊಡ್ಬಹುದು, ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀರಾ? ಓಕೆ.
ಇವಾಗ ನೋಡಿ, ಇಲ್ಲಿ ಒಂದು ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದೀವಿ.
ಹಾಂ,
This is unlike our sesame oil, this is mustard oil. This particular person, ಹೌದು, ಅವರು ಪರ್ಟಿಕ್ಯುಲರ್ ಆಗಿ ನಮಗೆ ಸಾಸಿವೆ ಎಣ್ಣೆಲ್ಲಿ ಮಾಡ್ಕೊಡಿ, ನಾವು ಬೇರೆ ಯಾವ ಎಣ್ಣೆನೂ ತಿನ್ನಕ್ಕಾಗಲ್ಲ, ನಮ್ಮ ಬಾಡಿ.
ಓ, ಸಾಸಿವೆ ಎಣ್ಣೆ. ಹಾಂ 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 ಹಾಂ, because ಸಾಸಿವೆ ಎಣ್ಣೆ ಕಡಿಮೆ ಕೇಳೋದಲ್ವಾ, ಅವ್ರಿಗೆ ಅಭ್ಯಾಸ ಇರುತ್ತೆ.
ಹಾ ಹೌದು, ನಾರ್ತ್ ಇರೋರು. But this particular customer is from South India only, but ಅವ್ರಿಗೇನೋ ಅಲರ್ಜಿ ಇದೆ, ಬೇರೆ ಏನು ಎಣ್ಣೆ ಹೋಗ್ತಾ ಇಲ್ಲ, ಬರೀ ಮಸ್ಟರ್ಡ್.
ಓ,
ಸೊ ಆ ಥರ ನಾವು ಕಸ್ಟಮೈಸೇಷನ್ ಮಾಡ್ಬೋದು.
ನೋಡಕ್ಕೆ ಆವ್ಗಾಯಿ ಥರ ಕಾಣಿಸ್ತಾ ಇದೆ ನನಗಿದು.
ಅದೇ ಆವ್ಗಾಯಿ ಫ್ಲೇವರೇ ಇದೆ, ಬಟ್ ಇದರಲ್ಲಿ ಯೆಲ್ಲೋ ಮಸ್ಟರ್ಡ್ ಎಲ್ಲ ಒಂದು ಸ್ವಲ್ಪ ಹಾಕಿದೀವಿ, ಜೀರಿಗೆ ಎಲ್ಲ ಒಂಚೂರು ಹಾಕಿದೀವಿ, ಅನ್ಲೈಕ್ the regular.
ಹಾಂ, ಹಂಗಂತ ಇದ್ರೆ ನಂಗೆ ಬಾಯಲ್ಲಿ ನೀರು ಬರ್ತಾ ಇದೆ ಆ್ಯಕ್ಚುಲಿ.
ಟೇಸ್ಟ್ ಮಾಡ್ತೀರಾ?
ಹಾಂ, ಒಂಚೂರು ಟೇಸ್ಟ್ ಮಾಡ್ತೀನಿ.
ಇದು ಇನ್ನೂ ಊರ್ಬೇಕು, ಬಟ್ ಬಿಸಿಲಲ್ಲಿ ಒಂಚೂರು ಊರ್ಬೇಕು.
ಹಾಂ, it's okay, ಟೇಸ್ಟ್ ಮಾಡ್ತೀನಿ ನಾನು. ಅವ್ರು ಮಾಡ್ತಾರೆ ಆ್ಯಕ್ಚುಲಿ, ಪ್ರಶಾಂತ್ ಟೇಸ್ಟ್ ಮಾಡ್ತಾರೆ. ಓಹೋ ಹೋ ಹೋ.
ನೋಡಿ, ಇನ್ನೂ ತುಂಬಾ ಹೊತ್ತು ಅದು ಬಾಡಬೇಕು.
ಓಕೆ, ಸೊ ಗೋಂಗೂರ ಮತ್ತು ಸಾಸಿವೆ ಎಣ್ಣೆ ಹಾಕಿರುವಂಥ ಮಾವಿನಕಾಯಿ ಉಪ್ಪಿನಕಾಯಿ.
ಅದು ಉಪ್ಪು ಗಿಪ್ಪು ಎಲ್ಲ ನೋಡಿಲ್ಲ, ಖಾರ ಗಿರ ಅಂತ ನೋಡಿಲ್ಲ.
ಹಂಗೂ ಬಾಯಲ್ಲಿ ನೀರು ಬರ್ತಾ ಇದೆ. ಅಲ್ಲ, ನಾನು ಇವ್ನಿಗೆ ಹೇಳ್ತಾ ಇದ್ದೀನಿ, ನಾನು ಕಟ್ ಮಾಡಿ ಹಾಕೊಳ್ತೀನಿ ಕಣೋ, ನೀನು ಕಟ್ ಮಾಡಿ ಹಾಕು ಅಂದರೆ ಕಟ್ ಗಿಟ್ಟೆಲ್ಲ ಮಾಡೋಣ, ನಾನು ಒಂದು ಫುಲ್ ಹಾಕೊಳ್ತೀನಿ ಅಂತ ನಾನು. ಹಾಕೋ ತಗೋ, ನೀನೇ ಆಗಿದ್ರೆ ಫಸ್ಟ್ ತಗೋ. ನಿಜ ಬಾಯಲ್ಲಿ ನೀರು ಬರ್ತಿದೆ ಪ್ರಶಾಂತ್ಗೂ ಆ್ಯಕ್ಚುಲಿ ಆಸೆ ಆಗ್ತಿರುತ್ತೆ.
ಅದೊಂದು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ, ಇನ್ನೊಂದು 3-4 ದಿನ ಊರಿದ್ರೆ ಅದು ಫ್ಲೇವರ್ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಸರ್, ನೀವು ತಗೊಳಲ್ವಾ?
ಆಹಾ,
ಅದೇ.
ಅಲ್ಲೋಡಲ್ಲಿ ಅವನ ಎಕ್ಸ್ಪ್ರೆಷನ್. ನೀನು ಇರು, ಓಡೋಗ್ಬಿಡ್ಬೇಡ, ಇರು, ನಂಗೆ ಎಕ್ಸ್ಪ್ರೆಷನ್ ಬೇಕಲ್ಲ.
ಸೂಪರ್ ಆಗಿದೆ.
ಹಾ, ಆಹಾ, ಒಳ್ಳೆ ಬಣ್ಣ ಚೆನ್ನಾಗಿ ಕಾಣಿಸ್ತಾ ಇದೆ. ರೆಡ್ ಚಿಲ್ಲಿ ಪೌಡ್ರ್ ಹೇಗೆ ನೀವೇ ಮಾಡೋದಾ ಇದನ್ನು? ಅಚ್ಕಾರದ ಪುಡಿ ಹಾಂ ಹೇಳಿದ್ರಿ ಅಲ್ವಾ, ಬ್ಯಾಡ್ಗೆ ಹಾಕಿ ಮಾಡಿ.
ಹೌದು ಹೌದು, ಬ್ಯಾಡಗಿ. ಅದು ಒನ್ ಆಫ್ ಅನದರ್ ವಿಮೆನ್ ಅಂಟ್ರಪ್ರನವರೇ, ಬ್ಯಾಡಗಿಯಿಂದ ಅವ್ರ ಹತ್ರ ತರಿಸ್ತೀನಿ.
ಹ್ಞೂ
ಅವರು ಪ್ಯಾಷನ್ಗೋಸ್ಕರ ಮಾಡೋದು, ಬರೀ ಬ್ಯಾಡಗಿ ಚಿಲ್ಲಿ ಡೀಲ್ ಮಾಡ್ತಾರೆ ಅವರು, husband and wife.
ಹ್ಞೂ
So I kind of get it from them.
ಹ್ಞೂ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ನೀವು ಮಾತಾಡ್ತಾ ಇದ್ರೆ ನಂಗೆ ಉಪ್ಪಿನಕಾಯಿ ಸವಿತಾ ಇದ್ದೀನಿ ನಾನು, ಸಕ್ಕತ್ತಾಗಿದೆ. ಹ್ಞೂ, ತಗೊಳ್ಳಿ ತಗೊಳ್ಳಿ.
ಹಂಗೆ
ಮಾಡ್ಬಿಡಿ ಹಂಗೇನೆ. ಸೊ ಗೋಂಗೂರ.
ಬಿಸಿ ಇರುತ್ತೆ, ಹುಷಾರು.
ಆ್ಯಕ್ಚುಲಿ ಮಾವಿನಕಾಯಿ ಸ್ವೀಟ್ ಆಗಿದೆ.
ಹ್ಞೂ.
ಹೌದು, ಇದಕ್ಕೊಂಚೂರು ಬೆಲ್ಲ ಹಾಕ್ತೀವಿ. ಮಸ್ಟರ್ಡ್ ಎಣ್ಣೆ ಅಲ್ವಾ, ಬಗ್ಚಾಗುತ್ತೆ, ಎಲ್ಲರಿಗೂ ಅಭ್ಯಾಸ ಇಲ್ಲ.
ಹಾಂ,
ಓ, ಅದಕ್ಕೊಂಚೂರು ಸ್ವೀಟ್
ಚೆನ್ನಾಗಿದೆ ಆ್ಯಕ್ಚುಲಿ.
ಲಾಸ್ಟಲ್ಲಿ
ಆಯ್ತಾ? ತುಂಬ
ಹಾಂ,
ಸ್ವೀಟ್ನೆಸ್ ಬಂತು ಸ್ವಲ್ಪ.
ಚೆನ್ನಾಗಿದೆ.
ಬೆಲ್ಲ ಬೆಲ್ಲ ಹಾಕ್ತೀವಿ.
ಬೆಲ್ಲ ಹಾಕ್ತೀರಾ?
ಸಕ್ಕದಾಗಿದೆ.
ಹಾಂ,
ಸ್ವೀಟ್ ಅದು ಟೇಸ್ಟೇ ಸಕ್ಕದಾಗಿದೆ ಅದು.
ಆ ಪುಡಿಗೆ ಬೆಲ್ಲ ಹಾಕ್ಬಿಟ್ಟಿರ್ತೀವಿ.
ಓಕೆ. ಹಾಂ.
ಇನ್ನೂ ಅದರದ್ದು ಹದ, ಖಾರ ಉಪ್ಪು
ಇಲ್ಲ ಇಲ್ಲ
ಹ್ಞೂ ಹ್ಞೂ
ಏನೋ ನೋಡಿಲ್ಲ ನಾನು.
ಇಲ್ಲ, ಚೆನ್ನಾಗೇ ಇದೆ. ಇನ್ನೊಂಚೂರು ಖಾರ ಹಿಂಡಿಸ್ಬೋದೇನೋ, ಬಟ್ ಚೆನ್ನಾಗಿದೆ.
ಹುಳಿ ಹುಳಿ ಇದೆಯಾ ಮುಂದೆ?
ಇಲ್ಲ, ಚೆನ್ನಾಗಿದೆ.
ಇದಕ್ಕೆ ನೀವು ಬರೀ ಒಂದು ಶೇಂಗಾ ಬೀಜ ಮತ್ತು ಗೇರ್ ಬೀಜ ಇದೆಲ್ಲ ಒಗ್ಗರಣೆ ಹಾಕ್ಬಿಟ್ರೆ ಸಖತ್ತಾಗಿರುತ್ತೆ.
ಗೋಂಗೂರ ತುಂಬ ಚೆನ್ನಾಗಿದೆ.
ವೆಜಿಟೇರಿಯನ್ಸ್ ಎಲ್ಲ ಪನ್ನೀರು ಟೋಫುನೆಲ್ಲ ಮ್ಯಾರಿನೇಟ್ ಮಾಡಕ್ಕೆ ತಗೋತಾರೆ. And they do as sabzi.
O Correct, paneer ಮತ್ತು ಟೋಫು ಮ್ಯಾರಿನೇಟ್ ಮಾಡಿದ್ರೆ ಸೂಪರ್ ಆಗುತ್ತೆ.
Gongura ಭೆಂಡಿ, ಗೋಂಗೂರ ಬ್ಯಾಂಗನ್, ಇದೆಲ್ಲ gongura aloo is very famous.
ಭೇಂಡಿ ಹೆಂಗೆ ಮಾಡೋದು ಗೋಂಗೂರ?
ನೀವು ಏನೇ ತರಕಾರಿಗೆ ಒಗ್ಗರಣೆಗೆ 2-3 ಸ್ಪೂನ್ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸಿ, it is a flavour it by itself.
ಸಖತ್ತಾಗಿದೆ. ನಾನು ಈ ಗೋಂಗೂರ
ಆಲೂ ಸಬ್ಜಿಗೆ ಹಾಕಿ ನೋಡಿ, ಆಲೂ ಮಟರ್ಗೆ ಇದು ಹಾಕಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ.
ಗೊತ್ತಾಗ್ತಾ ಇದೆ.
ನಾನು ಗೋಂಗೂರ ತಿಂತ ಬಿಸಿ ಬಿಸಿ ಅನ್ನಕ್ಕೆ
ಅದು ಟೇಸ್ಟೇ 4-5 ಸ್ಪೂನ್ ಆಯಿತು. ಟೇಸ್ಟ್ ನೋಡ್ತೀನಿ ಅಂದ್ಬಿಟ್ಟು.
ನಾನೇನು ಗೊತ್ತೇನೋ ಇಮ್ಯಾಜಿನ್ ಮಾಡ್ಕೊಳ್ತಾ ಇದೀನಿ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಗೋಂಗೂರ ತಿಂತಾ ಇದೀನಿ ಅನ್ನೋ ಥರ. ನಿಜ ಸಕ್ಕತ್ತಾಗಿದೆ, ಚೆನ್ನಾಗಾಗಿದೆ. ನೀವು ಇನ್ನೂ ಆಗಬೇಕು ಅಂತಂದ್ರಿ ಅಲ್ವಾ?
ಹೌದು, ಆ ಖಾರ ಇನ್ನೂ ಸ್ವಲ್ಪ ಊರ್ಬೇಕು.
ಬಟ್ I think ಹೌದಾ, ಏನೋ ಚೆನ್ನಾಗಂತೂ ಇದೆ ಬಟ್
ನೋಡಿ, ಇದು ಒಂದು ಲೆಕ್ಕಕ್ಕೆ ಇಷ್ಟು ತೇಲ್ತಾ ಇದೆ ಅಲ್ಲ ಎಣ್ಣೆ,
ಅಂದರೆ ಫೈನಲ್ ಔಟ್ಪುಟ್ ಇನ್ನೂ ಚೆನ್ನಾಗಿ ಬರುತ್ತೆ.
ಹ್ಞೂ.
ಇನ್ನು ಫುಲ್ ತೇಲುತ್ತೆ, ಅದು ಇನ್ನೂ ಊರುತ್ತೆ.
ಒಂದು ನಿಮಿಷ.
ಅಂದರೆ ಎವ್ರಿ
ಓ, ಓಕೆ ಓಕೆ. ಹೆವಿಯಾಗಿ ಅದೆಲ್ಲ ಕೆಳಗಡೆ ಸೆಟಲ್ ಡೌನ್ ಆಗುತ್ತೆ.
ಲೈಟ್ ಆಗುತ್ತೆ. ಇವಾಗ ಹೆವಿ ಇದೆ, ಹಾಂ,
ಅಂದರೆ ಆಯಿಲ್ ಮೇಲೆ ಬರುತ್ತೆ.
ತಗೊಳ್ಳಿ ಅಷ್ಟೇ.
ಆಯಿಲ್ ಮೇಲೆ ಬರುತ್ತೆ.
ಹಾಂ.
ಇದು ನಮ್ಮ ಮಶ್ರೂಮ್ ಚಟ್ನಿ ಪುಡಿ, ನಾನು ನಿಮಗೆ ಹೇಳಿದ್ನಲ್ಲ.
ಓಕೆ, ಆನ್ ಡಿಮ್ಯಾಂಡ್ ವನಿತಾ ಅವ್ರಿಗೆ ನಾನು ಕೇಳಿದೆ ಟೇಸ್ಟರ್ಸು.
ತೀರ್ಥ ತೊಗೊಂಡು ನಂಗೆ ಒಟ್ಟಿಗೆ ತೊಗೊಳ್ಳೋಣ ಬಾ.
3, 2, 1.
ಹ್ಞೂ.
So you can flavour the ಮಶ್ರೂಮ್ದು ಒಂಥರ ಉಮಾಮಿ ಫ್ಲೇವರ್ ಥರ ಬರುತ್ತೆ ನೋಡಿ.
ಸಖತ್ ಸ್ಟ್ರಾಂಗ್ ಆಗಿದೆ ಮಶ್ರೂಮು.
ಇದೆ ಇದೆ, ಸಖತ್ ಸ್ಟ್ರಾಂಗ್.
ಇದನ್ನ ನೀವು ಸೂಪ್ಸಿಗೆ ಹಾಕ್ಬೋದು. Any vegetable you just boil it or steam it and it this itself ಇದೇ ನಿಮಗೆ ಬ್ರಾತ್ ಆಗುತ್ತೆ.
ಕುಡಿ ಕುಡಿ, ಟೇಸ್ಟ್ ಮಾಡು.
ಇದು ನಮ್ದು ರೆಗ್ಯುಲರ್
ಚಟ್ನಿ ಪುಡಿನಾ?
ಟೇಸ್ಟ್ ಮಾಡು, ಟೇಸ್ಟ್ ಮಾಡಿದ್ದು
ಬ್ರಾಹ್ಮಣರ ಚಟ್ನಿ ಪುಡಿ.
ಹಾಂ.
ನಾನು ಮಾಡಿದೆ.
ಮಕ್ಕಳಿಗೆ ಮೊದಲನ್ನ ತಿನ್ಸುವಾಗ ಸ್ವಲ್ಪ ಖಾರ ಇಂಟ್ರೊಡ್ಯೂಸ್ ಮಾಡ್ತಾರಲ್ಲ, ಆ ಚಟ್ನಿ ಪುಡಿ ಇದು.
ಓ,
Oh, very nice, very very tasty,
ಇತ್ತಿಂದು ನನ್ನ ಮಗ ಇವಾಗ ಬರ್ಲಿಲ್ವಲ್ಲ ಅಂತ ಅನ್ಸ್ತಾ ಇದೆ. ಅವನು chutney ಪುಡಿ ಪ್ರಿಯ ಅವನು.
ಇದು ಕರಿ ಲೀವ್ಸ್.
ಹಾಂ, ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ ಪ್ರಶಾಂತ್ ಫೇವ್ರೇಟ್ ಆ್ಯಕ್ಚುಲಿ.
ಇದನ್ನ ನಾವು ಮೆಣಸಲ್ಲಿ ಮಾಡ್ತೀವಿ. ಇದನ್ನ ನೀವು ಮಜ್ಜಿಗೆ ಮಾಡ್ಬೋದು, ರಾಯ್ತಾ ಮಾಡ್ಬೋದು, ಮತ್ತೆ ಚಪಾತಿ ಹಿಟ್ಟು ಜೊತೆ ಕಲ್ಸ್ಕೋಬೋದು, ದೋಸೆ ಮೇಲೆ.
ultimate.
Other than that,
ಸಖತ್ತಾಗಿದೆ.
ನಾವು ಮಸಾಲೆ ದೋಸೆನಲ್ಲಿ ರೆಡ್ ಚಟ್ನಿ ಹಾಕ್ತಾರಲ್ಲಪ್ಪ, ನಮ್ಮನೇಲಿ ಗ್ರೀನ್ ಮಸಾಲೆ ದೋಸೆ ಅಂತ ಮಾಡ್ತೀವಿ.
ನೆಕ್ಸ್ಟ್ ಟೈಮು ಮೈಸೂರಲ್ಲಿ ವನಿತಾ ಅವ್ರ ಮನೆಗೆ ಬರ್ತಾ ಇದ್ದೀನಿ, specially for recipe cooking, because ಅವಾಗ ವೆರೈಟಿ ವೆರೈಟಿ ಈ ಥರದ್ದೆಲ್ಲ ತೋರಿಸೋಣ ನಿಜವಾಗ್ಲೂ.
ಇದು
ಅವಾಗ ಜನಕ್ಕೂ ಹೇಗೆಲ್ಲ ಇದನ್ನ ಬಳಸಬಹುದು ಅನ್ನೋದು ಸ್ವಲ್ಪ ಯೋಚನೆ ಬರುತ್ತೆ ಅನ್ಸುತ್ತೆ. ಸಾಮಾನ್ಯ ನಾವು ಚಟ್ನಿ ಪುಡಿ ಅಂದರೆ ಒಂದು ಲಿಮಿಟೇಷನ್ ಇರುತ್ತೆ ಅಲ್ವಾ?
ಹೌದು ಹೌದು. ಇದು ಮಲ್ನಾಡ್ ಚಿಲ್ಲಿ ಪಿಕಲ್ ಅಂತ. It's all time fan favourite ಮತ್ತು ನಮ್ಮ ಫ್ಯಾಮಿಲಿ ಹೆರಿಟೇಜ್ ರೆಸಿಪಿ ಇದು. It's got a history of more than 100+ years and you should taste this.
oh,
ನಮ್ಮಲ್ಲಿ ಅಕ್ಕಿ ತರಿ ಉಪ್ಪಿಟ್ಟು ಮತ್ತು ಬಾಣಲೆ ಅಕ್ಕಿ ರೊಟ್ಟಿಗೆ ಕಂಪಲ್ಸರಿ ಇರಲೇಬೇಕು.
ಮಲ್ನಾಡ್ ಚಿಲ್ಲಿ ಪಿಕಲ್ಲ ಇದು, ಬಾಣ್ಲೆ ಅಕ್ಕಿ ರೊಟ್ಟಿಗೆ.
ಹೌದು ಹೌದು.
ಹಾಂ, ನೈಸ್.
ಮತ್ತು ಮೊಸರನ್ನ, ಆಫ್ಕೋರ್ಸ್ ಸೊಪ್ಪಿನ ಹುಳಿ ಮೊಸರನ್ನ.
ಪ್ರಜೆ ಅಂತೂ ಇವತ್ತು ಫುಲ್ ತೇಲ್ತಾ ಇದ್ದಾನೆ. ನಿಂಗೆ ಗೊತ್ತಿತ್ತಾ ನಿಮ್ಮ ಫ್ರೆಂಡಲ್ಲಿ ಇಷ್ಟೆಲ್ಲ ಟ್ಯಾಲೆಂಟ್ ಇದೆ ಅಂತ ಪ್ರಜೆ?
ನಾನು ಆ್ಯಕ್ಚುಲಿ ಮೊದಲು ತರಿಸ್ಕೊಂಡಿದ್ದೀನಿ ಮಾವಿನಕಾಯಿ ತೊಕ್ಕು, ಹುಣಸೆಕಾಯಿ ತೊಕ್ಕು.
ಹೌದು, ತೊಕ್ಕು. ಹೌದು ಹೌದು
ಪ್ರಾಬಬ್ಲಿ ಒಂದು 2-3 ಐಟಮ್ ತರಿಸಿದ್ದೀನಿ ನಾನು.
ಒಂಥರ ಸ್ವೀಟು, ಟ್ಯಾಂಜಿ, ಸ್ಪೈಸಿ ಎಲ್ಲ ಇದೆ ಫುಲ್ಲು.
ಹೌದು. ಆಮೇಲೆ ನೋಡಿ, spice hits at the last. ಹೌದು.
ಉಪ್ಪು, ಹುಳಿ, ಖಾರ, ಸಿಹಿ.
ಉಪ್ಪು ಹುಳಿ ಖಾರ,
ಇದು ನಾವು IPL ಟೈಮಲ್ಲಿ ನಮ್ಮಮ್ಮ, I mean ನಮ್ಮದು ಪ್ರಾಡಕ್ಟ್ ಲಿಸ್ಟಲ್ಲಿ ಚಕ್ಲಿ ಮಾಡ್ತೀವಿ. ಚಕ್ಲಿ ಮತ್ತು ಇದು IPL combo ಅಂತ ನಮ್ಮ one of our client actually posted and tagged us.
ಚೆನ್ನಾಗಿರುತ್ತೆ.
Since then we sell it combos also, especially men.
Chakli ಮಾಡ್ತೀರಾ ನೀವು?
ಚಕ್ಲಿ ಮಾಡ್ತೀವಿ.
ಹೇಳೇ ಇಲ್ಲ ನೀವು ನಂಗೆ ಇಷ್ಟೊತ್ತು. ಚಕ್ಲಿ ಕೋಡ್ಬಳೆ ಎಲ್ಲ ಮಾಡ್ತೀರಾ?
ಚಕ್ಲಿ, ಕೋಡ್ಬಳೆ, ತೇಂಗೋಳು ಮತ್ತು ನಿಪ್ಪಟ್ಟು, ಇದು ನಾಲ್ಕು ಐಟಮ್.
ತೆಂಗೋಳು.
ಸೊ ಪಾಟ್ಸ್ ಅಂಡ್ ಪ್ಯಾನ್ಸ್ ಇಂದ ಇವಾಗ ಚಟ್ನಿ ಪುಡಿಗಳು, ಹುಳಿ ಪುಡಿ, ಸಾರಿನ ಪುಡಿ, ಮತ್ತೆ ತೊಕ್ಕುಗಳು, ಉಪ್ಪಿನಕಾಯಿಗಳು, ತೇಂಗೋಳು, ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಇಷ್ಟು ಆಗತ್ತೆ.
ನಿಪ್ಪಟ್ಟು. ಹೌದು.
ಸೊ ಹೇಗೆ ಇವಾಗ ಪರ್ಚೇಸ್ ಮಾಡಬೇಕು ಅಂದ್ರೆ ಏನು ಮಾಡಬೇಕು ವನಿತಾ ಇದನ್ನ?
ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. Just in case if you lose my number, Instagram ಮೆಸೇಜಿಂದ ನಮಗೆ ಸಂಪರ್ಕ ಮಾಡ್ಬೋದು. ಆ್ಯಂಡ್ ನಮ್ಮ WhatsApp and Instagram as of now.
Okay, Pots to Pans, can you please spell?
POTZ POTZ Pots to Pans Instagram account.
ಹಾಂ, ಅದನ್ನೇ ಮಾಡ್ಬಿಡಿ. To TOನೇನಾ ಅಥವಾ ಟೂನಾ?
TO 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 PANS.
TO, POTZTO. Okay, PANS. ನನಗೆ ಆ್ಯಕ್ಚುಲಿ ಝೆಡ್ ಅಂತ ಗೊತ್ತಿರಲ್ಲ ಪಾಟ್ಸ್ ನೋಡಿದ್ರಾ?
ಹಾಂ, ಕರೆಕ್ಟ್ ಕರೆಕ್ಟ್.
ಎಲ್ಲರೂ ಎಸ್ ಅನ್ಕೊಂಡ್ಬಿಡ್ತಾರಲ್ಲ.
ಎಸ್ ಅನ್ಕೊಂಡ್ಬಿಡ್ತಾರೆ. ಹೌದು
ಸೊ POTZ ನೆನ್ಪಿಟ್ಕೊಳ್ಳಿ, Pots to Pans. Super, very nice. So Instagram ಅಕೌಂಟಲ್ಲಿ ನಿಮಗೆ ಇವಾಗ ಕೊರಿಯರ್ ಶಿಪ್ ಮಾಡ್ತೀರಾ ನೀವು ಹೇಗೆ?
ಹೌದು, ಎಲ್ಲ ಪ್ಯಾನ್ ಇಂಡಿಯಾ ಶಿಫ್ಟ್ ಮಾಡ್ತೀವಿ.
ಹಾಂ,
ಭಗವಂತನ ದಯದಿಂದ ಎಲ್ಲ ಎಕ್ಸ್ಪೀರಿಯನ್ಷಿಯಲ್ ಬಾಯರ್ಸ್ ಆಗಿರೋದ್ರಿಂದ they know what is the taste we offer. So word of ಮೌತಿಂದ ಒಂದು 7 to 8 countries ship ಮಾಡ್ತೀವಿ.
Super
Only through word of mouth, individual ಕಸ್ಟಮರ್ಸ್ಗೆ, ಅವ್ರ ಅವ್ರ ಫ್ರೆಂಡ್ಸು, ಹಾಗೆ ಹಾಗೆ ಒಂದು community, as I said, it's built like that.
Super. ಅಂದರೆ ಶಿಪ್ಪಿಂಗ್ ಚಾರ್ಜಸ್ ಅವರೇ ಬೇರ್ ಮಾಡಬೇಕಾಗತ್ತಾ ಅಥವಾ ಹೇಗೆ?
ಹೌದು ಹೌದು, ನಮ್ಮದು ಸ್ಟ್ಯಾಂಡರ್ಡ್ ಮೇಡಮ್. ನೀವು ಅಬ್ರಾಡಿಗೆ ಕಳಿಸ್ಲಿ, ಡೆಲ್ಲಿ ಕಳಿಸ್ಲಿ, ಕೋಲ್ಕತ್ತಾ ಕಳಿಸ್ಲಿ, ನಮ್ಮ ಬಾಟಲ್ ಪ್ರೈಸು 250ನೇ, ನಮ್ಮ ಪೌಚ್ ಪ್ರೈಸ್ 240ನೇ.
ಹಾಂ, ಅಂದರೆ ಇದು ಎಷ್ಟು grams ಬರುತ್ತೆ ಇದು?
Whatever additional 200 grams.
200 grams ಬಂದರೆ 240.
ಹೌದು, ಬಾಟಲ್ 250.
ಬಾಟ್ಲು 250 ಗ್ರಾಮ್ಸು ಅಲ್ಲ, 200 ಗ್ರಾಮ್ಸ್, 200 grams 250.
ಟೂ. ಹೌದು ಹೌದು.
ಆ್ಯಕ್ಚುಲಿ ಇವ್ನು ಹೇಳ್ದ ಈ ಥರ ಅಂತ, ಬಟ್ ನನಗೆ ಇಷ್ಟೊಂದು ಪ್ರಾಡಕ್ಟ್ಸ್ ಇದೆ ಅಂತ ಗೊತ್ತಿರಲಿಲ್ಲ. Very nice, very homely. And ನೀವು ಹೇಳ್ದಾಗೆ ಅಂದರೆ ಹಿಂದಿನ ಕಾಲದವ್ರು ಏನು ಮಾಡ್ತಾ ಇದ್ರು ಅದೆಲ್ಲ ಏನು ಸುಮ್ಮನೆ ಅಲ್ಲ, ಫಾರ್ ಅ ರೀಸನ್.
ಹೌದು
ಅದನ್ನು ನಾವು ಬರ್ತಾ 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 ಎಲ್ಲೋ ಬಿಟ್ಟು ಹೋಗಿರುತ್ತೆ.
ಹೌದು
ಸೊ ಅದನ್ನು ಮತ್ತೆ ನಾವು ವಾಪಸ್ ಎಳ್ಕೊಂಬರೋದಿದೆಯಲ್ಲ, that is something which is very very nice. ಅಂದರೆ ಜನ ಅದನ್ನು ನಮ್ಮ ರೂಟ್ಸನ್ನ ಬಿಡಬಾರ್ದು ಯಾವತ್ತೂ.
ಹೌದು.
ಸೊ ಅಂಥದ್ರಲ್ಲಿ and also it is very very flavourful. ನಾನು ಮ್ಯಾಕ್ಸಿಮಮ್ ಎಲ್ಲ ಟ್ರೈ ಮಾಡಿದೆ, ತುಂಬ ಖುಷಿ ಆಯಿತು ನನ್ನ ಪ್ಯಾಲೆಟ್ಗೆ Actually.
Thank you.
ನಿಂಗೇನಿಸ್ತು ಪ್ರಜೆ?
ಸೂಪರ್.
ಚೆನ್ನಾಯ್ತಲ್ಲ? ನಿಂಗೆ ಯಾವುದು ಬೆಸ್ಟ್ ಅಂತ ಹೇಳು ಅಂದರೆ ಒಂದು ಹೇಳೋದು ಕಷ್ಟ ಆಗುತ್ತೆ ಅನ್ಸುತ್ತೆ.
ಒಂದು ಹೇಳೋಕ್ಕೆ ಕಷ್ಟ, ಆದರೂ ಚಟ್ನಿ ಪುಡಿ, ಎರಡು ಮೂರು ಚಟ್ನಿ ಪುಡಿ, ಬೆಟ್ಟದ ನೆಲ್ಲಿಕಾಯಿ ಸೂಪರ್.
ಚಟ್ನಿ ಪುಡಿಗಳು. ಹಾಂ, ಹೌದಾ? ನೀನು ಫುಲ್ಲು ಒಂದು ಇದಕ್ಕೆ ತಿಂದೆ ಅಲ್ಲ?
ಹ್ಞೂ.
ನಾನು ಕಾಯಿ ಹಾಕೊಳ್ಳಿಲ್ಲ ನನಗೆ.
ಅದು actually that is almost a year old pickle.
ಓ ಹೌದಾ?
ಅದಷ್ಟು ಊರ್ದಷ್ಟು ರುಚಿ ಜಾಸ್ತಿ.
ಹಾಂ
ಆ್ಯಂಡ್ ಆ ಕ್ರಂಚ್ ಅಂತ ಹೇಳ್ತೀನಲ್ಲ, ಕರಕರ ಅಂತಿರುತ್ತೆ. ನೀವು ಅಂಗಡಿ ತೊಗೊಳ್ಳಿ, ಒಂದೇ ತಿಂಗಳಿಗೆ ನೀವು ಮೆತ್ತಗೆ ಮೆಣಕ್ ಥರ ಇರುತ್ತೆ.
ನಾವು ಇನ್ನೊಂದು ಚಟ್ನಿ ಪುಡಿ ಟೇಸ್ಟ್ ಒಂದು ಮೆಂಟಲಿ ಪ್ರಿಪೇರ್ ಆಗಿರ್ತೀವಿ, ಈ ಟೇಸ್ಟ್ ಬಂದ್ಬಿಡುತ್ತೆ ಚಟ್ನಿ ಪುಡಿ ಅಂತ.
ಹ್ಞೂ
ಬಟ್ ಇದು ಎಂಟೈರ್ಲಿ ಡಿಫ್ರೆಂಟ್.
ಹೌದು, ಒಂದೊಂದು ಒಂದೊಂದು ಥರ, ಕರೆಕ್ಟ್, ಡಿಫ್ರೆಂಟ್ ಆಗಿದೆ.
ಬಾಯಿಗಿಟ್ಟಿದ ತಕ್ಷಣ ಫುಲ್ ಡಿಫ್ರೆಂಟ್ ಇದೆ ಆ್ಯಕ್ಚುಲಿ.
ಹೌದು, ಆ್ಯಂಡ್ ಆಲ್ಸೋ ಡಿಫ್ರೆಂಟ್ ಚಟ್ನಿ ಪುಡಿ is tasting differently, which is good. ಅಂದರೆ ಇವಾಗ ಮಶ್ರೂಮ್ ಅಂತ ಹೇಳಿದ್ರೆ ಅದ್ರಲ್ಲಿ ಬೇರೆ ಇನ್ಯಾವುದೋ ಒಂದು ಡಾಮಿನೇಟ್ ಆಗಿಲ್ಲ, ಮಶ್ರೂಮೇ ಡಾಮಿನೇಟಿಂಗ್ ಆಗಿದೆ, which is good.
ಹೌದು
ಇವಾಗ ಕಡಲೆಬೇಳೆ ಚಟ್ನಿ ಪುಡಿ ಅಂದರೆ ನಾವು ಕಡಲೆಬೇಳೆನೇ ನಮ್ಗೆ ಗೊತ್ತಾಗಬೇಕದು.
ಹೌದು ಹೌದು.
ಸೊ ಆ ಇದರಲ್ಲಿ ನನಗೆ ಚಟ್ನಿ ಪುಡಿಗಳು ಇಷ್ಟ ಆಯಿತು, ಗೋಂಗೂರ ಸಖತ್ತಾಗಿತ್ತು, ಫ್ರೆಶ್ ಆಗಿ ನೀವು ಮಾಡಿಕೊಟ್ಟಿದ್ದೀಗ, ತೊಕ್ಕುಗಳೆಲ್ಲ ಚೆನ್ನಾಗಿದೆ, ಉಪ್ಪಿನಕಾಯಿ ನಂಗೆ ನಿಂಬೆಕಾಯ್ದು ಅಷ್ಟೇ ತುಂಬ ಇಷ್ಟ ಆಯಿತು. Everything is very nice. So Vanitha, ಇನ್ನೊಂದ್ಸಲ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇವರ Instagram page Potz to Pans,
Z
POTZTOPANS, Potz to Pans, ಇಲ್ಲಿ ನೀವು ಆರ್ಡರ್ ಮಾಡಬಹುದು. ಆ್ಯಂಡ್ ಕೊರಿಯರ್ ಚಾರ್ಜಸ್ ತುಂಬ ಏನಾದರೂ ಬಲ್ಕಲ್ಲಿ ನೀವು ಆರ್ಡರ್ ಮಾಡಿದ್ರೆ ಕೊರಿಯರ್ charges, ಹಾಂ ಕರೆಕ್ಟ್, ಅದು it depends, ನೀವು order size ಮೇಲೆ ಹೋಗುತ್ತೆ ಅದು.
we absorb. Yeah, correct.
ಇಲ್ಲ ಅಂದರೆ ಶಿಪ್ಪಿಂಗ್ ಚಾರ್ಜಸ್ನ ನೀವು ಬೇರ್ ಮಾಡಬೇಕಾಗತ್ತೆ. ಬೇರೆ ಕಂಟ್ರಿಗಳಿಗೆ ಶಿಪ್ ಮಾಡ್ತಾರೆ, but of course shipping charges ಅದು ನಿಮಗೆ ನೀವೇ ಹಾಂ ಅಡಿಷ್ನಲ್ ಆಗುತ್ತೆ.
Additional
ಆ್ಯಂಡ್ ಪ್ರೈಸಸ್ ಕೂಡ ಹೇಳಿದ್ದಾರೆ ಇವರು ಆಲ್ರೆಡಿ. ಚಟ್ನಿ ಪುಡಿಗಳು ಎಲ್ಲನೂ 200, 240 for 200 grams, correct.
240. ಹೌದು. Mushroom ಮತ್ತು ಸೂಪರ್ ಸೀಡ್ಸ್ ಮಾತ್ರ ಸ್ವಲ್ಪ ಹೆಚ್ಚಿಗೆ.
ಹಾಂ
Super seeds is about ₹300.
Correct, because it's expensive ಅಲ್ವಾ?
ಹೌದು, pumpkin seeds itself is quite expensive.
ಹೌದು ಹೌದು ಹೌದು.
And mushroom is again it's all process ಆಗಿ ಬರೋದು.
ಹಾಂ,
So that is around ₹450 per packet.
450.
ಹೌದು,
ಓಕೆ, ಮಶ್ರೂಮ್ ಚಟ್ನಿ ಪುಡಿ 250 ಗ್ರಾಮ್ಗೆ, 200 ಗ್ರಾಮ್ಗೆ 450, which is good actually.
ಗ್ರಾಮ್ 200 ಗ್ರಾಮ್.
ಅಂದರೆ ಮಶ್ರೂಮ್ ಚಟ್ನಿ ಪುಡಿ ಎಲ್ಲೂ ಸಿಗೋದೇ ಇಲ್ಲ ನಾನು ನೋಡಿರೋ ಹಾಗೆ. ಸೊ which is worth ಅಂತಲೇ ಅನಿಸುತ್ತೆ ನನಗೆ.
ಹ್ಞೂ,
ಎನಿವೇಸ್, ಸೊ ಇವತ್ತಿನ ವೀಡಿಯೋನಲ್ಲಿ ಸಾಕಷ್ಟು ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನಿಸುತ್ತೆ. ನಾನು ಏನೋ ಎರಡು ಸಲ ಕಮಿಟ್ ಆಗ್ಬಿಟ್ಟಿದ್ದೀನಿ, ಮೂರನೇ ಸಲಕ್ಕೆ ಕಮಿಟ್ ಆಗಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಇನ್ನೊಂದು ಸಲ ವನಿತಾ ಅವ್ರ ಮನೆಗೆ ಬಂದು ಒಳ್ಳೊಳ್ಳೆ ರೆಸಿಪಿಗಳನ್ನ ನೋಡೋಣ.
ಖಂಡಿತ.
ಓಕೆ, ಸೊ ಪ್ರಜಾ, ಇವತ್ತು ನೀನು ಬರ್ತೀಯಾ ಏನೋ?
ಪಕ್ಕ.
ಪಕ್ಕ ಅಂತ ಡಿಸೈಡ್ ಆಗ್ಬಿಟ್ಟಿದ್ದೇನೆ. ಬನ್ನಿ ಪುಷ್ಪ.
ಸೊ ಈಗ ಎಲ್ಲರೂ ಮತ್ತೆ ಒಟ್ಟಿಗೆ ಸೇರ್ತಾ ಇದೀವಿ, ಒಂದು ಫ್ರೇಮಲ್ಲಿ ನಾಲ್ಕು ಜನ ಬರ್ತಾ ಇದೀವಿ ಅಂದರೆ ವೈಂಡ್ ಅಪ್ ಟೈಮ್ ಬಂತು ಅಂತ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ವನಿತಾ ಅವರ, thank you, thank you so much. ತುಂಬ
Thank you so much. ನೀವು ನಮ್ಮ ಮನೆಗೆ ಬಂದಿದ್ದು ಇವತ್ತೊಂದು ಸರ್ಪ್ರೈಸ್ ವಿಸಿಟಿಂದ I think the nostalgia of those olden days is revived. ಮತ್ತೆ ಮರು ನೆನಪು ಮೇಲಕ್ಕೆ ಹಾಕ್ದಂಗೆ ಆಯ್ತು.
ಕರೆಕ್ಟ್. ಸೊ ಅದೊಂಥರ ಖುಷಿ ಅಲ್ವಾ ಚೈಲ್ಡ್ಹುಡ್ ಡೇಸ್ನ ಜ್ಞಾಪಿಸ್ಕೊಳ್ಳೋಕೆ.
ಹೌದು ಹೌದು ಹೌದು,
ಆ್ಯಂಡ್ ಚೈಲ್ಡ್ಹುಡ್ ಫ್ರೆಂಡ್ಸ್ ಸಿಗೋದೇ ಒಂಥರ ಅದೇ ಒಂದು ಜೋಶ್ actually.
ಖಂಡಿತ ಹೌದು.
So very nice. So yes, ಒಳ್ಳೊಳ್ಳೆ ಒಂದು ಪ್ರಾಡಕ್ಟ್ಸ್ನ ನಮ್ಗೆ ಇಂಟ್ರೊಡ್ಯೂಸ್ ಮಾಡಿದ್ದೀರಾ ಆ್ಯಂಡ್ ಮಾರ್ಕೆಟಲ್ಲಿ ಕೂಡ ಇದೆ ಈ products. Thank you so much. And ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಜಸ್ಟ್ ಇನ್ ಕೇಸ್ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Subscribe ಮಾಡಿ.
<laughs> thank you, thank you.
Thank you, thank you.
So ಮುಂದಿನ ವಿಡಿಯೋನಲ್ಲಿ ಮತ್ತೆ ಈ ನಿಮ್ಮ ಪ್ರೀತಿಯ Roopa Prabhakar ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ ಎಲ್ಲರೂ ನಮಸ್ಕಾರ ಮಾಡಿಬಿಡಿ. ತಡ ಬಾಯ್ ಬಾಯ್.
Bye.
ಬಾಯ್.